ಔಟ್ ಆಯ್ತು. ಬಾಡಿನೇ ತಿರುಗ್ತಿಲ್ಲ.
ಮತ್ತೊಂದು ಅಂಕ, ಮತ್ತೊಂದು.
ಮೂರು ನಿಮಿಷ ಆಯ್ತು.
ಮೂರು ನಿಮಿಷಗಳ ಮುಕ್ತಾಯಗೊಂಡಿದೆ. ನಾಲ್ಕು ನಿಮಿಷಗಳ ಮುಕ್ತಾಯಗೊಂಡಿದೆ. ಮತ್ತೊಂದು ಔಟ್. ಉತ್ತಮವಾದ ರೋಮಾಂಚಕಾರಿ ಪಂದ್ಯ ದಾವಣಗೆರೆ ಹಾಗೂ ಯಂಗ್ ಪೈನಿಯರ್ಸ್ ಬೆಂಗಳೂರು ತಂಡಗಳ ನಡುವೆ. ಐದು ನಿಮಿಷಗಳು ಮುಕ್ತಾಯಗೊಂಡಿದೆ. ಕೇವಲ ಎರಡು ನಿಮಿಷ ಮಾತ್ರ ಬಾಕಿ ಇದೆ. ಅತ್ಯುತ್ತಮವಾದ ಪಂದ್ಯ ಎರಡೂ ತಂಡಗಳಿಂದ.
ಆರು ನಿಮಿಷಗಳು ಮುಕ್ತಾಯಗೊಂಡಿದೆ. ಕೇವಲ ಒಂದು ನಿಮಿಷ ಮಾತ್ರ ಬಾಕಿ ಇದೆ. ತಿಪಟೂರು ಸ್ಪೋರ್ಟ್ಸ್ ಕ್ಲಬ್ನ ಪ್ರಧಾನ ಕಾರ್ಯದರ್ಶಿಯಾದಂತಹ ಉದಯ್ ಅವರು ಬಹಳ ಕುತೂಹಲದಿಂದ ಈ ಪಂದ್ಯವನ್ನ ವೀಕ್ಷಣೆ ಮಾಡ್ತಾ ಇದ್ದಾರೆ. ಮುಂದೆ ಉದಯ್ ಅವರು ಬಹಳ ಕುತೂಹಲದಿಂದ ಈ ಪಂದ್ಯವನ್ನ ವೀಕ್ಷಣೆ ಮಾಡ್ತಾ ಇದ್ದಾರೆ. ಅದೇ ರೀತಿ ವೇದಿಕೆ ಮೇಲೆ ಅಧ್ಯಕ್ಷರು ಲೋಕಣ್ಣವರು ಮತ್ತು ಖಜಾಂಚಿ ಬಸವಣ್ಣವರು ಕೂಡ ಬಹಳ ಕುತೂಹಲದಿಂದ ಪಂದ್ಯವನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ.
ಆಟಗಾರರನ್ನ ಚಪ್ಪಾಳೆ ಮುಖಾಂತರ, ನಿಮ್ಮೆಲ್ಲರ ಕರತಾಡನದ ಮುಖಾಂತರ ಪ್ರೋತ್ಸಾಹ ಮಾಡಬೇಕು.
ಅತ್ಯುತ್ತಮವಾದ ಪಂದ್ಯ.
ಅತ್ಯುತ್ತಮ ಪೈಪೋಟಿಯಿಂದ ಕೂಡಿರ್ತಕ್ಕಂಥ ಪಂದ್ಯ ಇದಾಗಿದೆ.
ಕೆಲವೇ ಸೆಕೆಂಡ್ಗಳು ಮಾತ್ರ ಬಾಕಿ ಇದೆ.